ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾಗ ಎರಡು ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡು ಪುಸ್ತಕದಲ್ಲಿ ಭೂಗೋಳಶಾಸ್ತ್ರದಲ್ಲಿ ಇಲ್ಲಿ ಭೂಗೋಳಶಾಸ್ತ್ರ ಅಧ್ಯಾಯ ಇಪ್ಪತ್ತೇಳು ಕರ್ನಾಟಕದ ಖನಿಜ ಸಂಪನ್ಮೂಲಗಳಂತಿದೆಯಾ, ಈ ಒಂದು ಅಧ್ಯಯನದಲ್ಲಿರತಕ್ಕಂತಹ ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ರೈಟ್, ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ಮತ್ತು ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಬನ್ನಿ, ಇಲ್ಲಿ ಅಭ್ಯಾಸಗಳಂತೇಳಿ ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಹೌದಾ? ಮೊದಲನೇ ಒಂದು ಬಿಟ್ಟ ಸ್ಥಳ ನೋಡಿ, ಕುದುರೆ ಮುಖದಲ್ಲಿ ಡ್ಯಾಶ್ ಅದಿರು ದೊರೆಯುತ್ತದೆ. ಯಾವ ಅದಿರು ದೊರೆಯುತ್ತದೆ ಅಂದ್ರೆ ಕಬ್ಬಿಣ, ಕಬ್ಬಿಣ ಅದಿರು ದೊರೆಯುತ್ತದೆ ಅಂತಕ್ಕಂಥದ್ದು. ಎರಡನೇದು, ಉತ್ತಮ ದರ್ಜೆಯ ಕಬ್ಬಿಣ ಕಬ್ಬಿಣದ ಅದಿರು ಡ್ಯಾಶ್ ಯಾವ್ದಂದ್ರಿಗಿನ ಮ್ಯಾಗ್ನಟೈಟ್ ಅಂತಕ್ಕಂಥದ್ದು. ಓಕೆ, ಆ ನಂತರ ಮೂರನೇ ನೋಡಿ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮ್ಯಾಂಗನೀಸ್ ಅನ್ನು ಉತ್ಪಾದಿಸುವ ಪ್ರದೇಶ ಯಾವ್ದಂದ್ರಿಗಿನ ಸಂಡೂರು. ಇದು ಬಳ್ಳಾರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಓಕೆನಾ? ನಾಲ್ಕನೇದು, ಬಾಕ್ಸೈಟ್ ಅದಿರಿನಿಂದ ಡ್ಯಾಶ್ ಲೋಹವನ್ನು ಉತ್ಪಾದಿಸುತ್ತಾರೆ. ಯಾವ್ದಂದ್ರಿಗಿನ ಅಲ್ಯೂಮಿನಿಯಂ, ಅಲ್ಯೂಮಿನಿಯಂ ಲೋಹವನ್ನು ಉತ್ಪಾದಿಸುತ್ತಾರೆ ಅಂತಕ್ಕಂಥದ್ದು. ಐದನೇದು, ಕೆ ಜಿ ಎಫ್ ನ ಅತ್ಯಂತ ಆಳವಾದ ಚಿನ್ನದ ಗಣಿ ಯಾವ್ದಂದ್ರಿಗಿನ ಚಾಂಪಿಯನ್ ರೀಫ್ ಅಂತಕ್ಕಂಥದ್ದು. ಓಕೆ, ರೈಟ್ ಮಕ್ಕಳೇ, ಇಲ್ಲಿ ನೋಡಿ. ಇದಾದ ನಂತರ ಇಲ್ಲಿ ಏನ್ ಕೊಟ್ಟಿದ್ದಾರೆ ಎರಡನೇ ರೋಮನ ಅಂಕಿ ಅಂತಂದ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಕೊಟ್ಟಿದ್ದಾರೆ ಏನಂದ್ರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಸು ಸಂಕ್ಷಿಪ್ತವಾಗಿ ಉತ್ತರಿಸಿದೆ. ಇದು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ, ಚಿಕ್ಕನ ಅಕ್ಷರದಲ್ಲಿ ಭೂಗೋಳಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಯನ ಇಪ್ಪತ್ತೇಳು ಅಂತಕ್ಕಂಥ ಬರೀರಿ. ಆ ಪಾಠ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ ಕರ್ನಾಟಕದ ಖನಿಜ ಸಂಪನ್ಮೂಲ ಅಂತಕ್ಕಂಥದ್ದು, ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಯಾವತ್ತು ಈ ಒಂದು ಅಧ್ಯಯನದ ಅಭ್ಯಾಸ ಬರಿತಿರ್ತೀರ ಆ ಡೇಟ್ ಅನ್ನ ಇಲ್ಲಿ ಡೇಟ್ ಅನ್ನ ಮೆನ್ಷನ್, ದಿನಾಂಕವನ್ನ ಮೆನ್ಷನ್ ಮಾಡ್ತಾ ಹೋಗಿ. ಓಕೆ, ಅಭ್ಯಾಸಗಳಂತ ಬರ್ರಿ. ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರೀರಿ. ಅದಾದ ನಂತರ ಏನಿದೆ ಅಂದ್ರೆ ಇನ್ನ ಎರಡನೇ ರೋಮನಕ್ಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಇದು ಬರೀತಾ ಹೋಗಿ ಮಕ್ಕಳೇ. ಆರನೇ ಪ್ರಶ್ನೆ, ಕರ್ನಾಟಕವನ್ನು ಚಿನ್ನದ ನಾಡು ಎಂದು ಏಕೆ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಯಾಕಂತಂದ್ರೆ ಇನ್ನು ಉತ್ತರ, ಕರ್ನಾಟಕವು ಚಿನ್ನದ ಗಣಿಗಾರಿಕೆಯಲ್ಲಿ ಭಾರತದಲ್ಲಿ ಪ್ರಥಮ ಸ್ಥಾನ ಪಡೆದಿದೆ, ಪ್ರಥಮ ಸ್ಥಾನ ಹೊಂದಿರತಕ್ಕಂಥದ್ದು. ಉತ್ಪಾದನೆ ಹೆಚ್ಚು ಚಿನ್ನವನ್ನು ಕರ್ನಾಟಕದ ಗಣಿಗಳಿಂದಲೇ ಪಡೆಯಲಾಗುತ್ತಿದೆ. ಆದ್ದರಿಂದ ಇದನ್ನು ಚಿನ್ನದ ನಾಡು ಎಂದು ಕರೆಯ ಕರೆಯಲಾಗುತ್ತಿದೆ ಅಂತ ನೋಡ್ಬೋದು. ಓಕೆ, ಆ ನಂತರ ಏಳನೇ ಪ್ರಶ್ನೆ ನೋಡಿ. ಏಳನೇ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ, ಕರ್ನಾಟಕದಲ್ಲಿ ಸಿಗುವ ಪ್ರಮುಖ ಖನಿಜಗಳಾವುವು ಅಂತ ಕೇಳಿದ್ರೆ ಯಾವ ಯಾವ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಸಿಗುವ ಪ್ರಮುಖ ಖನಿಜಗಳೆಂದರೆ ಅಂತಕ್ಕಂಥದ್ದು ಒಂದೊಂದಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಕಬ್ಬಿಣದ ಅದಿರು ಅಂತಕ್ಕಂಥದ್ದು, ಚಿನ್ನ, ಮ್ಯಾಂಗನೀಸ್, ಸುಣ್ಣದ ಕಲ್ಲು, ಅಬ್ರಕ ಮತ್ತು ಗ್ರಾನೈಟ್, ತಾಮ್ರ, ಬಾಕ್ಸೈಟ್, ಕ್ರೋಮೈಟ್, ಇಲ್ಲಿ ನೋಡಿ ಕಾಲ್ನಾರು ಅಂತಕ್ಕಂಥದ್ದು. ಅದ ನಂತರ ಎಂಟನೇ ಪ್ರಶ್ನೆ ನೋಡಿ. ಎಂಟನೇ ಪ್ರಶ್ನೆ ಕೊಡಿದ್ರೆ ಇಲ್ಲಿ ಮಿಶ್ರಲೋಹವಾಗಿ ಬಳಸುವ ಅದಿರು ಯಾವುದು ಅಂತ ಕೇಳಿದ್ರೆ ಉತ್ತರ ಮಿಶ್ರಲೋಹವಾಗಿ ಬಳಸುವ ಅದಿರು ಮ್ಯಾಂಗನೀಸ್ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಒಂಬತ್ತನೇ ನೋಡಿ, ನಮ್ಮ ರಾಜ್ಯದಲ್ಲಿ ಕಬ್ಬಿಣ ಅದಿರು ದೊರೆಯುವ ಪ್ರದೇಶಗಳನ್ನು ತಿಳಿಸಿ ಅಂತ ಕೇಳಿದ್ರೆ ಹೌದಾ? ಉತ್ತರ ನಮ್ಮ ರಾಜ್ಯದಲ್ಲಿ ಕಬ್ಬಿಣ ಅದಿರು ದೊರೆಯುವ ಪ್ರದೇಶಗಳೆಂದರೆ ಅಂತಕ್ಕಂಥ ಬರ್ದು ಇಲ್ಲಿ ಒಂದೊಂದು ಐದು ಜಿಲ್ಲೆಗಳು ನಿಮಗೆ ತಿಳಿಸ್ತಾ ಹೋಗ್ತೇನೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ, ಬಳ್ಳಾರಿ ಜಿಲ್ಲೆಯ ದೋಣಿಮಲೈ, ವಿಭೂತಿ ಗುಡ್ಡ, ಬೆಳಗಾಳ, ಕುಮಾರಸ್ವಾಮಿ ಬೆಟ್ಟಗಳು, ತಿಮ್ಮಪ್ಪನ ಗುಡಿ, ದೇವಾದ್ರಿ ಶ್ರೇಣಿ, ರಾಮದುರ್ಗ ಬೆಟ್ಟ ಬೆಟ್ಟಗಳು, ಸಂಡೂರು ಅಂತಕ್ಕಂಥದ್ದು. ಆ ನಂತರ ಚಿಕ್ಕಮಗಳೂರು ಜಿಲ್ಲೆ ನೋಡಿದರೆ ಬಾಬಾ ಬುಡನ್ಗಿರಿ, ಕೆಮ್ಮನಗುಂಡಿ, ಕುದುರೆಮುಖ, ಗಂಗಾಮೂಲ, ಕಲ್ಲತ್ತರಿ ಕಲ್ಲತ್ತಗಿರಿ ಅಂತಕ್ಕಂಥದ್ದು, ಜೇನುಸುರಿ ಗುಡ್ಡಗಳು ಅಂತಕ್ಕಂಥದ್ದು. ಓಕೆ, ಆ ನಂತರ ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆಯ ಪ್ರಕಾರ ನೋಡೋದ್ರಲ್ಲಿ ಅಮೀನಗಡ ಅಂತಕ್ಕಂಥದ್ದು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಹೊಸದುರ್ಗ ಮತ್ತು ಸಾಸಲ ಅಂತಕ್ಕಂಥದ್ದು, ತುಮಕೂರು ಜಿಲ್ಲೆಯಲ್ಲಿ ಹುಳಿಯಾರು ಮತ್ತು ಚಿಕ್ಕನಾಯಕನಹಳ್ಳಿ ಅಂತಕ್ಕಂಥದ್ದು, ಶಿವಮೊಗ್ಗ ಜಿಲ್ಲೆಯಲ್ಲಿ ಕುಂಸಿ, ಶಂಕರಗುಡ್ಡ, ಸಿದ್ದರಹಳ್ಳಿ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಹತ್ತನೇ ನೋಡಿ, ಹತ್ತನೇ ಪ್ರಶ್ನೆ ಕೊಡಿದರೆ ಕರ್ನಾಟಕದಲ್ಲಿ ಬಾಕ್ಸೈಟ್ ಉತ್ಪಾದಿಸುವ ಪ್ರಮುಖ ಜಿಲ್ಲೆ ಯಾವುದು ಅಂತ ಕೇಳಿದರೆ ಉತ್ತರ ಕರ್ನಾಟಕದಲ್ಲಿ ಬಾಕ್ಸೈಟ್ ಉತ್ಪಾದಿಸುವ ಪ್ರಮುಖ ಜಿಲ್ಲೆ ಬೆಳಗಾವಿ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಆ ನಂತರ ಹನ್ನೊಂದು ನೋಡಿ, ಹನ್ನೊಂದು ಏನು ಕೊಟ್ಟಿದ್ದಾರೆ ಇಲ್ಲಿ, ಕರ್ನಾಟಕದ ಪ್ರಮುಖ ಚಿನ್ನದ ಗಣಿಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಹೌದಾ? ಉತ್ತರ ಕರ್ನಾಟಕದ ಪ್ರಮುಖ ಚಿನ್ನದ ಗಣಿಗಳೆಂದರೆ ಅಂತಕ್ಕಂಥ ಬರೋದು ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಂದಿದುರ್ಗ ಅಂತಕ್ಕಂಥದ್ದು, ಉರಿಗಾಮ್ ಅಂತಕ್ಕಂಥದ್ದು, ಚಾಂಪಿಯನ್ ರೀಫ್ ಮತ್ತು ಮೈಸೂರು ಗಣಿ ಅಂತಕ್ಕಂಥದ್ದು, ರಾಯಚೂರು ಜಿಲ್ಲೆಯಲ್ಲಿ ಹಟ್ಟಿ ಅಂತಕ್ಕಂಥದ್ದು, ತುಮಕೂರು ಬೆಳ್ಳ ಬೆಳ್ಳಾರ ಮತ್ತು ಅಜ್ಜನಹಳ್ಳಿ ಅಂತಕ್ಕಂಥದ್ದು, ಗದಗ ಮುಳಗುಂದ ಕಪ್ಪತ್ತ ಗುಡ್ಡ ಅಂತಕ್ಕಂಥದ್ದು, ಹಾಸನ ಕೆಂಪಿನ ಕೋಟೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಎಲ್ಲ ಪ್ರಶ್ನೆ ಅಂತಕ್ಕಂಥ ಆಯ್ತು. ಆ ಅಂದ್ರೆ ಮೂರನೇ ರೋಮನ್ ಅಂಕೆ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಹೊಂದಿಸಿ ಬರೆಯಿರಿ ಅಂತಕ್ಕಂಥ ಪುಸ್ತಕದಲ್ಲಿ ಬರೀತಾ ಹೋಗಿ ಮಕ್ಕಳೇ. ಓಕೆ, ಇಲ್ಲಿ ಆ ಪಟ್ಟಿ ಕೊಟ್ಟಿದ್ರೆ ಆ ಪಟ್ಟಿ ಯಾವ ರೀತಿಯಾಗಿ ಅದೇ ರೀತಿಯಾಗಿ ಬರೀತಾ ಹೋಗಿ. ಅದಾದ ನಂತರ ಏನ್ ಮಾಡ್ತೀರಾ, ಹೊಂದಿಸ್ತಾ ಹೋಗಿ. ಮೊದಲನೇ ಒಂದು ನೋಡಿ, ಮ್ಯಾಂಗನೀಸ್ ಅಂತ ಕೊಟ್ಟಿದ್ದಾರೆ. ಮ್ಯಾಂಗನೀಸ್ ಅಂತಕ್ಕಂಥದ್ದು ಬಹು ಉಪಯೋಗಿ ಖನಿಜ ಅಂತ. ಈ ರೀತಿಯಾಗಿ ಯಾರೋ ಮಾರ್ಕಾದ್ರು ಹಾಕಿ ಅಥವಾ ಈ ರೀತಿಯಾಗಿ ಒಂದು ಅಂತಕ್ಕಂಥ ಗುರುತಿಸ್ತಾ ಹೋಗಿ. ಓಕೆ, ಹಟ್ಟಿ, ಹಟ್ಟಿ ಅಂದ್ರೆ ಏನಿದೆ ಇಲ್ಲಿ, ಕರ್ನಾಟಕದ ಅತಿ ದೊಡ್ಡ ಚಿನ್ನದ ಗಣಿ ಅಂತಕ್ಕಂಥ ಈ ರೀತಿ ಯಾರೋ ಮಾರ್ಕ್ ಹಾಕಿ ಅಥವಾ ಎರಡು ಅಂತ ಈ ರೀತಿ ಬರಿತಾ ಹೋಗಿ. ಬಾಕ್ಸೈಟ್, ಬಾಕ್ಸೈಟ್ ಅಂದ್ರೆ ಏನ? ಅಲ್ಯೂಮಿನಿಯಂ ಈ ರೀತಿ ಆದ್ರೂ ಹಾಕಿ ಅಥವಾ ಇಲ್ಲಿ ಮೂರನೇ ಅಂತಂದ್ರೆ ಗುರುತಿಸಿ. ಆನಂತರ ನಾಲ್ಕನೇದು ಬೆಳಗಾವಿ ಅಂತಕ್ಕಂಥದ್ದು. ಬೆಳಗಾವಿ ಅಂತಕ್ಕಂಥದ್ದು ಇಂಡಿಯನ್ ಅಲ್ಯೂಮಿನಿಯಂ ಕಂಪನಿ ಅಂತಕ್ಕಂಥದ್ದು. ಈ ರೀತಿ ಆರೋ ಮಾರ್ಕ್ ಆದ್ರೂ ಹಾಕಿ ಅಥವಾ ನಾಲ್ಕು ಅಂತೇಳಿ ಇದ್ರ ಪಕ್ಕನು ಹಾಕ್ತಾ ಹೋಗಿ ಮಕ್ಕಳೇ. Okay right. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನಿಮ್ಗೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ಒಂದು ಅಭ್ಯಾಸ, ಒಂದು ಪಾಠದ ಗದ್ಯದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ಒಂದು ಗದ್ಯದ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಪಡ್ತೇನೆ. ರೈಟ್, ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank for watching, bye.